ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರ ನಡುವೆ ಒಂದು ಒಳ್ಳೆಯ ಸ್ನೇಹ ಬಾಂಧವ್ಯ ಇದ್ರೂ ಕೂಡ ಅಕ್ಕಪಕ್ಕದವರು ನೋಡಿದವರು ಭಾಗ್ಯ ಮತ್ತು ಆದಿ ಬಗ್ಗೆ ಇಲ್ದಿರ್ತಕ್ಕಂಥ ಗಾಸಿಪ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಒಂದು ವಿಷಯ ಶ್ರೇಷ್ಠ ಆದಿಗೆ ಗೊತ್ತಾಗಿದೆ. ಈ ಒಂದು ವಿಷಯ ಈ ದಿನ ಭಾಗ್ಯಗೆ ಗೊತ್ತಾಗ್ತದೆ. ಹಾಗಿದ್ರೆ ಭಾಗ್ಯಗೆ ಗೊತ್ತಾಗ್ತಿದ್ದಾಗೆ ಖಂಡಿತವಾಗ್ಲೂ ಭಾಗ್ಯ ಸಿಡಿದು ಇಳ್ತಿದ್ದಾರೆ. ಶ್ರೇಷ್ಠ ಕತೆ ಖತಮ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಫ್ಯಾಮಿಲಿ ಹೋಗ್ತಿರೋ ಟ್ರಿಪ್ಗೆ ತಾಂಡು ಮತ್ತು ಶ್ರೇಷ್ಠ ಇಬ್ಬರು ಕೂಡ ಜಾಯ್ನ್ ಆಗಿದ್ದಾರೆ. ಅದಕ್ಕೆ ಕಾರಣ ಆದಿನೇ ಶ್ರೇಷ್ಠ ಮತ್ತು ತಾಂಡವ್ನ ಇನ್ವೈಟ್ ಮಾಡಿದ್ದು. ಆದರೆ ಇದಕ್ಕೆ ಮೂಲ ಕಾರಣ ಶ್ರೇಷ್ಠ. ಯಾಕಂದರೆ ಭಾಗ್ಯ ಜೊತೆ ಏನಾದರೂ ಆದಿ ಟ್ರಿಪ್ಗೆ ಅಂತ ಹೋದರೆ ಖಂಡಿತವಾಗ್ಲೂ ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಕೊಟ್ಟಾಗ ಆಗತ್ತೆ ಅಂತ ಶ್ರೇಷ್ಠ ಆದಿಗೆ ಹೇಳಿದ್ರಿಂದಾನೆ ಇಲ್ಲಿ ಫ್ಯಾಮಿಲಿ ಟೂರ್ ಜೊತೆಗೆ ಆಫೀಸ್ ಟೂರು ಅಂತ ಆದರೆ ಖಂಡಿತ ನಾಲ್ಕು ಜನ ನಾಲ್ಕು ರೀತಿ ಮಾತನಾಡ್ಕೊಳ್ಳೋದಿಲ್ಲ ಅನ್ನೋ ಒಂದು ಸಜೆಷನ್ ಶ್ರೇಷ್ಠ ಕಡೆಯಿಂದ ಆದಿಗೆ ಹೋಗುತ್ತೆ. ಅದೇ ಕಾರಣಕ್ಕೆ ಆದಿ ತಾಂಡು ಮತ್ತು ಶ್ರೇಷ್ಠಳನ್ನ ಕೂಡ ಈ ಒಂದು ಟ್ರಿಪ್ಗೆ ಜಾಯಿನ್ ಮಾಡ್ಕೊಂಡಿದ್ದಾರೆ. ಆದರೆ ಕುಸುಮ ಅವ್ರಿಗಂತೂ ತಾಂಡವ್ ಶ್ರೇಷ್ಠ ಬಂದಿದ್ದು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅನ್ನೋದ್ರ ಜೊತೆಗೆ ಇಲ್ಲಿ ಆದಿ ಮತ್ತು ಭಾಗ್ಯನ ಒಂದು ಮಾಡಬೇಕು ಅಂತ ಅನ್ಕೊಂಡಿರ್ತಕ್ಕಂಥ ಕುಸುಮ ಅವರ ಪ್ಲಾನ್ಗೆ ಕೊಂಚ ಹಿನ್ನಡೆ ಆಗ್ಬಹುದು ಅನ್ನೋ ಒಂದು ಭಯ ಇಲ್ಲಿ ಕುಸುಮ ಅವರನ್ನ ಎಡಬಿಡದೆ ಕಾಡ್ತದೆ. ಅದರ ಜೊತೆಗೆ ಜಸ್ಟ್ ತಾಂಡವ್ ಶ್ರೇಷ್ಠ ಅಷ್ಟೇ ಜಾಯಿನ್ ಆಗಿಲ್ಲ, ಮೀನಾಕ್ಷಿ ಅವರು ಸೌಂದರ್ಯನ ಕೂಡ ಈ ಒಂದು ಟ್ರಿಪ್ಪಿಗೆ ಕಳಿಸ್ಕೊಡ್ತಾರೆ. ಸೌಂದರ್ಯ ಬಂದದೆ ಕುಸುಮ ಅವ್ರಿಗಂತೂ ಇನ್ನಿಲ್ಲದ ಕೋಪ ಬಂದೇ ಬಿಡುತ್ತೆ. ಯಾಕಂದ್ರೆ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು ಇಲ್ಲಿ ಸೌಂದರ್ಯ ಆದಿಗೆ ಲೈನ್ ಹೊಡಿತಿದ್ದಾಳೆ ಅಂತ. ಹಾಗಾಗಿ ಇಲ್ಲಿ ಹೇಗಾದ್ರೂ ಮಾಡಿ ಆದಿ ಮತ್ತೆ ಸೌಂದರ್ಯ ಜೊತೆಗಿರುವುದಕ್ಕೆ ಬಿಡ್ಲೇಬಾರ್ದು ಅಂತ ಯೋಚನೆ ಮಾಡಿದಂತ ಕುಸುಮ ಅವರು ಆದಿನ ಭಾಗ್ಯ ಪಕ್ಕ ಕೂರಿಸಿ ತನಗೆ ಕಿಟಕಿ ಪ್ಲೇಸೇ ಬೇಕು, ನನಗೆ ವೊಮಿಟ್ ಆಗತ್ತೆ ಅಂತ ಹೇಳಿ ಇಲ್ಲಿ ಸೌಂದರ್ಯ ಪಕ್ಕದಲ್ಲಿ ಹೋಗಿ ಕುತ್ಕೋತಾರೆ. ಇಲ್ಲಿ ಸೌಂದರ್ಯ ಅತ್ತಗಿತ್ತಾಗ ಅಲ್ಲಾಡದೆ ಇರೋ ಹಾಗೆ ಎಷ್ಟು ಚಂದ ಇದೆಯಾ ನೀನು, ಹಾಗೆ ಹೀಗೆ ಅಂತ ಹೇಳಿ ಸೌಂದರ್ಯನ ಲಾಕ್ ಮಾಡ್ತಾರೆ. ಇದರ ನಡುವೆ ಶ್ರೇಷ್ಠ ಟ್ರಿಪ್ಪಿಗೆ ಬಂದಿರೋ ಉದ್ದೇಶನೇ ಇಲ್ಲಿ ಆದಿ ಮತ್ತೆ ತಾಂಡವ್ ನಡುವೆ ಬಿರುಕನ್ನ ತರಬೇಕು, ಭಾಗ್ಯ ಗಂಡ ತಾಂಡವನ್ನು ವಿಶ್ವವನ್ನ ರಿವೀಲ್ ಮಾಡಿಸ್ಬೇಕು, ಜೊತೆಗೆ ಇಲ್ಲಿ ಆದಿ ಆಫೀಸಿಂದ ತಾಂಡವ್ ದೂರ ಬರಬೇಕು ಅಂತಕ್ಕಂಥದ್ದು. ಅದೇ ಒಂದು ಕಾರಣಕ್ಕೆ ಶ್ರೇಷ್ಠ ಈ ಒಂದು ಟ್ರಿಪ್ಗೆ ಬರೋ ಪ್ಲಾನನ್ನು ಮಾಡಿದ್ಲು. ಅದೇ ರೀತಿಯಾಗಿ ಈ ಒಂದು ಟ್ರಿಪ್ಪಿಗೆ ಹೋಗೋ ದಾರಿ ಮಧ್ಯದಲ್ಲೇ ಕುಸುಮ ಅವ್ರನ್ನ ರುಚಿಗೇಳಿಸಿದ್ರು. ಕುಸುಮ ಅವರೇ ಬಾಯ್ ಬಿಟ್ಟು ತಾಂಡವೇ ನನ್ನ ಮಗ, ಭಾಗ್ಯ ಗಂಡ ತಾಂಡವೇ, ಇವನು ಎಷ್ಟು ಕಾಟ ಕೊಟ್ಟಿದ್ದಾನೆ ಗೊತ್ತಾ, ಇವನು ಅಂತೆಂಥ ತೊಂದರೆ ಮಾಡಿಲ್ಲ ಭಾಗ್ಯಗೆ ಅಂತೆಲ್ಲ ಸತ್ಯವನ್ನ ಕೂಡ ಹೇಳೋ ಹಾಗೆ ಮಾಡಿದ್ಲು. ಆದರೆ ಆದಿ ಯಾವ್ದನ್ನ ಕೂಡ ಕೇಳಿಸ್ಕೊಳ್ಳಿಲ್ಲ. Because year ಪಾಡ್ ಹಾಕೊಂಡಿದ್ರು, ಯಾರ್ದೋ ಜೊತೆ ಫೋನ್ ಕಾಲಲ್ಲಿದ್ರು. ಹಾಗಾಗಿ ಕುಸುಮ ಅವರು ಹೇಳಿದ್ದು ಎಲ್ಲವೂ ಕೂಡ ವ್ಯರ್ಥ ಆಯಿತು. ಆದರೆ ಇದನ್ನ ಪೋಟ್ರೆ ಮಾಡಿದ್ದು ಶ್ರೇಷ್ಠ. ಕುಸುಮ ಅವರೇ ಮತ್ತೆ ಭಾಗ್ಯನೇ ಬೇಕು ಬೇಕು ಅಂತ ಆದಿಗೆ ನೀನು ಅವ್ರ ಮನೆ ಮಗ, ಅವಳ ಗಂಡ ಅನ್ನೋದನ್ನ ತಿಳಿಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಿ ತಾಂಡವ್ ಮುಂದೆ ಕುಸುಮ ಮತ್ತೆ ಭಾಗ್ಯ ಮೇಲೆ ಹಾಕ್ಬಿಟ್ರು. ಆದರೆ ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ಆದಿಗೆ ತಾಂಡವ್ ನನ್ನ ಗಂಡ ಅನ್ನೋ ವಿಷಯ ಗೊತ್ತಾಗಬಾರ್ದು ಅಂತಾನೆ ಅವಾಯ್ಡ್ ಮಾಡ್ತಿದ್ದಾರೆ. ಕಿಶನ್ ಹೇಳ್ಬಿಡ್ತೀನಿ, ಇನ್ನೂ ಕೂಡ ಗೊತ್ತಿಲ್ವಾ ನಿಮ್ಮ ಯಜಮಾನ್ರು ತಾಂಡವ್ ಅನ್ನೋದು, ಖಂಡಿತ ಅಣ್ಣಂಗೆ ಮೋಸ ಮಾಡ್ಲಿಕ್ಕೆ ನಂಗೆ ಇಷ್ಟ ಇಲ್ಲ, ಹೇಳ್ಬಿಡ್ತೀನಿ ಅಂದಾಗ್ಲೂ ಕೂಡ ಇಲ್ಲಿ ಭಾಗ್ಯ ಅವರನ್ನ ತಡೀತಾರೆ. ಯಾಕಂದ್ರೆ ತಾಂಡವ್ ಆಲ್ರೆಡಿ ಹೇಳ್ಕೊಂಡಿದ್ದಾರೆ, ನನ್ನ ಮತ್ತೆ ಬ್ರೋ ನಡುವೆ ಯಾವುದೇ ಕಾರಣಕ್ಕೂ ಬರಬೇಡಿ, ನನ್ನ ಮತ್ತೆ ಬ್ರೋ ಸಂಬಂಧಕ್ಕೆ ತೊಂದರೆ ಆಗತ್ತೆ ನಮ್ಮ ವಿಷಯ ಗೊತ್ತಾದ್ರೆ, ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಅಂತ. ಅದೇ ಕಾರಣಕ್ಕೆ ಇಲ್ಲಿ ಭಾಗ್ಯ ಮನೆಯವ್ರಿಗೆ, ಮಕ್ಳಿಗೆ, ಅತ್ತೆಗೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಒಂದು ಸಂಬಂಧದ ವಿಷಯ ಆದಿಯವ್ರಿಗೆ ಗೊತ್ತಾಗಬಾರ್ದು ಅಂತ ಹೇಳಿದ್ದಾರೆ. ಈಗಲೂ ಕೂಡ ಕುಸುಮವರು ಹೇಳ್ತೀನಿ ಅಂತ ಹೇಳಿ ಆದಿ ಯಾಕೆ ಈ ರೀತಿ ಮಾತಾಡ್ತಿದ್ರಿ ಅಂತ ಕೇಳಿದಾಗ ಸತ್ಯ ಹೇಳೋಕೆ ಕುಸುಮ ಮುಂದಾದಾಗ್ಲೂ ಕೂಡ ಇಲ್ಲಿ ಭಾಗ್ಯ ಅದನ್ನ ತಡೀತಾರೆ. ಮತ್ತೆ ಪ್ರಯಾಣ ಶುರುವಾಗತ್ತೆ. ಅಲ್ಲೂ ಕೂಡ ಸೌಂದರ್ಯ ಆದಿ ಜೊತೆ ಕುತ್ಕೊಳ್ಳೋ ಟೈಮ್ ಪಾಸ್ ಮಾಡೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ಆದಿ ಯಾರು ಅವಾಯ್ಡ್ ಮಾಡಿ ತಾಂಡವ್ ಪಕ್ಕ ಕುತ್ಕೋತಾರೆ. ಕೊನೆಗೂ ಇಲ್ಲಿ ರೆಸಾರ್ಟ್ಗೆ ಬರ್ತಾರೆ. ಅದು ಆದೀಶ್ವರ್ ಅವರ ರೆಸಾರ್ಟೇ ಆಗಿದೆ. ಅಲ್ಲಿ ಟ್ರಿಪ್ಪಿಂದ ಬಂದಂತಹ ಸೌಂದರ್ಯ ಇವ್ರ ಜೊತೆನೇ ಇದ್ಬಿಡ್ತೀನಿ, ತುಂಬಾ ಚೆನ್ನಾಗಿದೆ ಈ ಟ್ರಿಪ್ ಅಂತ ಹೇಳಿದಾಗ ಕುಸುಮ ಅವರು ನಿಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಹದಿನೈದು ಕಿಲೋಮೀಟರ್ ಅಲ್ವಾ, ಹೋಗ್ಬಿಡು ನಿಮ್ಮ ಊರಿಗೆ, ಈ ರೀತಿ ಎಲ್ಲ ಇರೋದು ಏನ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಸೌಂದರ್ಯನ ಕೂಡ ಆ ಟ್ರಿಪ್ಪಿಂದ ಗೇಟ್ ಪಾಸನ್ನ ಕೊಟ್ಬಿಡ್ತಾರೆ. ತದನಂತರ ಇಲ್ಲಿ ಆಧಾರ್ ಕಾರ್ಡಿನ ಮುಖಾಂತರ ಭಾಗ್ಯ ಗಂಡ ತಾಂಡವ್ ಸೂರ್ಯವಂಶಿ ಅಂತಕ್ಕಂಥ ಒಂದು ವಿಷಯ ಗೊತ್ತಾಗಬಹುದು ಅನ್ನೋ ವಿಷಯವನ್ನ ಶ್ರೇಷ್ಠ ತಾಂಡವ್ಗೆ ಹೇಳ್ತಿದ್ದಾಗ್ಲೇ ತಾಂಡವ್ ಎರ್ರಾ ಬಿರ್ರಿ ಓಡ್ ಬಂದಿದ್ದೆ ಆದಿ ಕೈಲಿರ್ತಕ್ಕಂಥ I D ಪ್ರೂಫ್ಸ್ಗಳನ್ನ ಕಿತ್ಕೊಂಡ್ಬಿಡ್ತಾರೆ. ಬಟ್ ಆದರೂ ಕೂಡ ಆದಿಗೆ ಭಾಗ್ಯ I D proof ಸಿಗತ್ತೆ. ಬಟ್ ಅದರಲ್ಲಿ ನಿಜವಾಗ್ಲೂ ಶಾಕಿಂಗ್ ವಿಷಯ ಕಾದದ, ಆಧಾರ್ ಕಾರ್ಡ್ನಲ್ಲಿ ಭಾಗ್ಯ ತಾಂಡವ್ ಸೂರ್ಯವಂಶಿ ಅಂತ ಇತ್ತು. ಅದೇ ಕಾರಣಕ್ಕೆ ಎದ್ದು ಬಿದ್ದು ಓಡ್ ಬಂದ್ರು ತಾಂಡವ್. ಆದ್ರೆ ಆಲ್ರೆಡಿ ಭಾಗ್ಯ ಅದನ್ನ ಬದಲಾಯಿಸಿದ್ದಾರೆ, ಜಸ್ಟ್ ಭಾಗ್ಯ ಲಕ್ಷ್ಮಿ ಅಂತ ಮಾತ್ರನೇ ಇಟ್ಕೊಂಡಿದ್ದಾರೆ. ಎತ್ತ ಕಡೆ ಆದಿಯವರು ನೋಡಿದ್ರ ತಾಂಡವ್ ಭಾಗ್ಯಗೆ ಅವ್ರ ಗಂಡ ಎಷ್ಟು ತೊಂದರೆ ಕೊಟ್ಟಿರ್ಬೋದು, ಅವರು ಗಂಡನ ಹೆಸರನ್ನೇ ತೆಗೆದು ಹಾಕಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಆ ಮನುಷ್ಯ ತುಂಬಾನೇ ಕಾಟ ಕೊಟ್ಟಿದ್ದಾನೆ ಅನ್ನೋದು ಇಲ್ಲೇ ಗೊತ್ತಾಗತ್ತೆ. ಆ ವ್ಯಕ್ತಿ ಒಬ್ಬ ಸರಿ ಇದ್ದಿದ್ರೆ ಖಂಡಿತವಾಗ್ಲೂ ಇದು ಯಾವುದು ಕೂಡ ನಡೀತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಬಟ್ ತಾಂಡವೇ ಅದಾಗಿರೋದ್ರಿಂದ ಖಂಡಿತ ತಾಂಡವ್ಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಈ ಕಡೆ ತಾಂಡವ್ನ ಬ್ಲ್ಯಾಕ್ ಮೇಲ್ ಮಾಡೋಕೆ ಕುಸುಮ ಅವ್ರ ಹತ್ರ ಇಲ್ಲಿ ಆದಿ ಅಂತಕ್ಕಂಥ ಒಂದು ಅಸ್ತ್ರ ಇದೆ. ಇಲ್ಲಿ ತನ್ನ ಮಗಳನ್ನ ಮಾತಾಡ್ಸಿ ತೀರ್ತೀನಿ ಅಂತ ಹೇಳಿ ಹಠಕ್ಕೆ ಬಿದ್ದಿದ್ದಂಥ ತಾಂಡವನ್ನ ಅಲ್ಲಿಂದ ಹೊರಡು ಹಾಗೆ ಮಾಡ್ತಕ್ಕಂಥದ್ದೇ ಕುಸುಮ ಅವರ ಆ ಒಂದು ಆದಿ ಅಂತಕ್ಕಂಥ ಬ್ರಹ್ಮಾಸ್ತ್ರ. ಆದಿ ಅಂತಕ್ಕಂಥ ಬ್ರಹ್ಮಾಸ್ತ್ರದಿಂದಾಗಿ ಇಲ್ಲಿ ತಾಂಡವ್ ಸಿಕ್ಕಾಪಟ್ಟೆ ಹೆದರುತ್ತಿದ್ದಾರೆ. ಕೊನೆಗೂ ಕ್ಯಾಂಪ್ ಫೈರ್ ಬರುತ್ತೆ. ಆ ಒಂದು ಕ್ಯಾಂಪ್ ಫೈರಲ್ಲಿ ಎಲ್ಲರೂ ಕೂಡ ಮಜಾ ಮಾಡ್ತಿರ್ತಾರೆ. ಜೊತೆಗೆ ಚಿಟ್ಟೆತ್ತೋದ್ರ ಮುಖಾಂತರ ಒಂದಷ್ಟು ಟಾಪಿಕ್ಗಳ ಬಗ್ಗೆ ಮಾತನಾಡಬೇಕಾಗತ್ತೆ. ಶ್ರೇಷ್ಠಗೆ ಫ್ಯಾಮಿಲಿ ಬಗ್ಗೆ ಟಾಪಿಕ್ ಬರುತ್ತೆ. ಅದೇ ರೀತಿಯಾಗಿ ಕುಸುಮವ್ರ ಸರದಿ ಬಂದಾಗ ಇಲ್ಲಿ ಕುಸುಮ ಅವರು ಆದೀಶ್ವರ್ಗೆ ತಾಂಡವೇ ನನ್ನ ಮಗ, ಇಷ್ಟು ದಿನ ಭಾಗ್ಯ ಗಂಡ ಯಾರು ಅಂತ ಕೇಳ್ತದಲ್ಲ ಫ್ರೆಂಡು, ಅದು ಬೇರೆ ಯಾರು ಅಲ್ಲ, ಇವನೇ ತಾಂಡವ್ ಸೂರ್ಯವಂಶಿ. ಇವನಿಂದನೇ ಇಷ್ಟೆಲ್ಲ ಆಗಿದ್ದು, ನಮ್ಮ ಭಾಗ್ಯ ತೊಂದರೆ ಅನುಭವಿಸಿದ್ದು ಇವನೇ ಒಬ್ಬ ಮೋಸಗಾರ ವಂಚಕ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಈ ಒಂದು ವಿಷಯ ಕೇಳಿದ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ತದನಂತರ ಇಲ್ಲಿ ಆದಿ ತಾಂಡವ್ ಕುತ್ತಿಗೆ ಪಟ್ಟಿಯನ್ನ ಹಿಡಿದ, ನಿನಗೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಇರೋಕೆ ಯೋಗ್ಯತೆ ಇಲ್ಲ, ಮೊದಲು ನನ್ನ ಕಣ್ಮುಂದೆ ಕಾಣಿಸ್ಕೋಬೇಡ, ಮೊದಲು ಇಲ್ಲಿಂದ ಹೋಗ್ತಾ ಇರುವ ಅಂತ ಹೇಳಿ ಹೊರದಪ್ತಿದ್ದಾರೆ. ಬಟ್ ಇದೆಲ್ಲವೂ ಕೂಡ ತಾಂಡವ್ ಕಣ್ಣಂತ ಕನಸಾಗಿದೆ. ಒಮ್ಮೆಲೆ ಜೋರಾಗಿ ಕಿರ್ಚ್ಕೂತದಾಗೆ ಏನಾಯ್ತು ಅಂತ ಎಲ್ಲರೂ ಕೇಳ್ತಿದ್ದಾರೆ. ಬಟ್ ಏನೂ ಇಲ್ಲ ಅಂತಾನೆ ತಾಂಡವ್ ಹೇಳ್ತಾರೆ. ಜಸ್ಟ್ ಕನಸಿನಲ್ಲಿ ಇಷ್ಟು ಭಯ ಕಾಡ್ತಿದೆ ತಾಂಡವ್ಗೆ. ಹಾಗಿದ್ರೆ ಕುಸುಮ ಅವರು ಹೇಳಿದ್ರೆ ಖಂಡಿತ ವಿಷಯ ಎತ್ತಲೇ ಇಲ್ಲ ಅವರು. ಜೊತೆಗೆ ತದನಂತರ ಇಲ್ಲಿ ಆದಿ ಸರದಿ ಬರುತ್ತೆ. ಆದಿಗೆ ಲವ್ ಬಗ್ಗೆ ಮಾತನಾಡಬೇಕಾಗುತ್ತೆ. ಅವರ ಲವ್ ಲೈಫ್ ಬಗ್ಗೆ ಮಾತನಾಡೋದು ಸ್ವಲ್ಪ ಕಷ್ಟ ಆದರೂ ಕೂಡ ನಂದು ಹೈವೇ ರೋಡ್ ಆಗಿದ್ದಾಗಿತ್ತು, ಹಾಗೆ ಹೋಗ್ತಾ ಇತ್ತು, ಒಂದು ಹಮಸ್ ಬಂತು, ಹಾಗೆ ನಾನು ಮಾಡ್ಕೊಂಡಿರೋ ಎಡ್ವರ್ಟಿಂದ ನನ್ನ ಲವ್ ಲೈಫ್ ಹಾಳಾಯಿತು ಅಂತ ಹೇಳಿ ನಕ್ಕೊಂಡು ಹೇಳ್ತಿದ್ದಾರೆ. ಅದಕ್ಕೆ ಕಿಶೋರ ಕಿಶನ್ನ ತನ್ನ ಧ್ವನಿಯನ್ನು ಸೇರಿಸಿದ ಅಣ್ಣನ ಲೈಫ್ ಲವ್ ಲೈಫ್ ಸ್ಟೋರಿ ಖಂಡಿತವಾಗ್ಲೂ ಅವನು ಹೇಳುವಷ್ಟು ಸುಲಭ ಆಗಿರಲಿಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಂಕಟ ಪಟ್ಟಿದ್ದಾನೆ. ಅಲ್ಲಿ ನಗ್ತಿದ್ದಾನೆ, ಆದರೆ ಮನಸ್ಸು ತುಂಬ ತುಂಬಾ ನೋವನ್ನು ಅನುಭವಿಸ್ತಿದ್ದಾನೆ. ಆ ಒಂದು ನಗುವಿನ ಹಿಂದೆ ಅವನ ಒಂದು ಕರಾಳ ಲವ್ ಸ್ಟೋರಿ ಕಥೆನೇ ಇದೆ ಅಂತ ಹೇಳಿ ಕಿಶನ್ ಕೂಡ ಹೇಳ್ತಾರೆ. ತದನಂತರ ಹಾಗೆ ಇದು ಕೂಡ ಮುಗಿಯುತ್ತೆ. ನಂತರ ಇಲ್ಲಿ ಭಾಗ್ಯ ಬಂದಿದ್ದ ಆದೀಶ್ವರ ಹತ್ರ, ನಾನು ನಿಮ್ಮ ಹತ್ರ ತುಂಬ ದಿನದಿಂದ ಒಂದು ಮಾತನ್ನು ಕೇಳಬೇಕು ಅಂದ್ಕೊಂಡಿದ್ದೆ, ತುಂಬ ದಿನಗಳಿಂದ ನಿಮ್ಮ ವರ್ತನೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ, ಯಾಕೆ ಏನಾಯಿತು ಅಂತ ಕೇಳಿದಾಗ ನನ್ನ ನಿಮ್ಮ ಬಗ್ಗೆ ಗಾಸಿಪ್ ಹರಡ ಹರಿದಾಡ್ತದ, ಈ ಒಂದು ವಿಷಯನ ನನಗೆ ತಿಳಿಸಿದ್ದು ಶ್ರೇಷ್ಠ ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳಿದ್ದೆ ಭಾಗ್ಯ ಕೆಂಡಾಮಂಡಲ ಆಗಿದೆ. ಶ್ರೇಷ್ಠ ಬಳಿ ಹೋಗಿ ಹಿಗ್ಗಾಮುಗ್ಗ ಬಾರಿಸಿ ತರಾಟೆಗೆ ತಗೊಳ್ಳೋಕೆ ಶುರು ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ.